Hi, welcome back. ಇಲ್ಲಿ orangemarmalade ಅಂದರೆ orangejam ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಸೊ ಇವಾಗ ಜಾಮ್ ಮಾಡೋಕ್ಕೆ ಆರೆಂಜ್ ಬೇಕು. ಇದು ನಾಗ್ಪುರ ಕಿತ್ತಳೆ. ಈ ಥರ ಪೀಲ್ ಮಾಡ್ಕೊಳ್ಬೇಕು. ಪೀಲ್ ಮಾಡ್ಕೊಂಡ್ಮೇಲೆ ಅದನ್ನು ನೋಡಿ ಈ ಥರ ಪೀಲ್ ಮಾಡ್ಕೊಳ್ಬೇಕು ನಾಗ್ಪುರ ಕಿತ್ತಳೆನ. ಆಮೇಲೆ ಅದರ ಏನು ಎಸಳನ್ನು ಈ ಥರ ಬಿಡಿಸ್ಕೊಳ್ಬೇಕು. ಈ ಥರ ಬಿಡಿಸ್ಕೊಳ್ಬೇಕು, ಯಾಕಂದರೆ ಆ ಪೀಲ್ ಯೂಸ್ ಆಗುತ್ತೆ ಜಾಮಿಗೆ. ಹಾಗಾಗಿ ಈ ಥರ ಮಾಡಿ ಅದರ ಪಲ್ಪ್ ತೆಗಿಬೇಕು. ಪಲ್ಪ್ ಅಂದರೆ ಕಿತ್ತಳೆ ಎಸಳನ್ನು ಮಿಕ್ಸರ್ ಜಾರ್ಗೆ ಹಾಕಿ ಚೆನ್ನಾಗಿ ರುಬ್ಕೊಂಡು ಈ ಥರ ಮಾಡ್ಕೋಬೇಕು. ಸ್ವಲ್ಪ ತರಿತರಿಯಾಗಿದ್ದರೂ ಪರವಾಗಿಲ್ಲ. ನಾವೇನು ಪೀಲ್ ಮಾಡ್ಕೊಂಡಿದ್ದೀವಿ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಉದ್ದ ಉದ್ದಕ್ಕೆ ಮಾಡಿದ್ರೂ ಪರವಾಗಿಲ್ಲ, ಅಥವಾ ತುಂಬ ಸಣ್ಣದಾಗಿ ಮಾಡಿದರೂ ಪರವಾಗಿಲ್ಲ. ಪಲ್ಪೇನು ಪ್ರಿಪೇರ್ ಮಾಡಿ ಅದಕ್ಕೆ ಹಾಕ್ಕೊಳ್ಬೇಕು. ಸೊ ಅದಾದಮೇಲೆ ನಾವು ಅದಕ್ಕೆ ಸಕ್ಕರೆ ಹಾಕ್ಕೊಳ್ಬೇಕು. ಆರೆಂಜ್ ಸಿಹಿ ಇದ್ದರೆ ಸಕ್ಕರೆ ಕಡಿಮೆ ಸಾಕಾಗತ್ತೆ, ಇಲ್ಲ ಅಂದರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಕೊಳ್ಬೇಕು. ನಾನೊಂದು ಕಾಲು ಕಪ್ ಅಂದಾಜು ಹಾಕಿದ್ದೀನಿ. ಅದಾದಮೇಲೆ ಇವಾಗ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಇದು ಮಾಡಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಚಿಟಿಕೆ ಉಪ್ಪು ರುಚಿಗೋಸ್ಕರ. ಚೆನ್ನಾಗಿ ಕುದಿಬೇಕಿದು. ಕುದಿಲಿಕ್ಕೆ ಸ್ಟಾರ್ಟ್ ಆಗುವಾಗ ಲಿಂಬೆ ರಸ ಹಾಕಬೇಕು. ಲಿಂಬೆ ರಸ ಅಲ್ಲ ಅಂದರೆ ವಿನೇಗರ್ ಹಾಕ್ಕೊಳ್ಬೋದು. ಲಿಂಬೆ ರಸ ಹಾಕಿದರೆ ಒಂದು ವಾರ ಮೇಲೆ ಇಟ್ಕೊಂಡು ಅಥವಾ ಒಂದು ಹದಿನೈದು ದಿನ ಮೇಲೆ ಇಟ್ಕೊಂಡು ಇದು ಮಾಡ್ಬೋದು. ಇದು ಆಯಿತಾ ಅಂತ ಸ್ವಲ್ಪ ನೋಡ್ಕೊಳ್ತಾ ಇದ್ದೀನಿ ನೀರಿಗೆ ಬಿಟ್ಟು. ಸ್ವಲ್ಪ ಜಾಮ್ ಕನ್ಸಿಸ್ಟೆನ್ಸಿಗೆ ಬಂದಾಗ ಇದನ್ನು ಫ್ಲೇಮ್ ಆಫ್ ಮಾಡಿ ನಾವೊಂದು ಗ್ಲಾಸ್ ಜಾರಲ್ಲಿ ಹಾಕಿಟ್ಟರೆ ಒಂದು ಚಪಾತಿ, ದೋಸೆ ಇದ್ರ ಜೊತೆ ಸೂಪರಾಗಿರುತ್ತೆ ಕಾಂಬಿನೇಷನು. ನೀವು ಈ ರೆಸಿಪಿನ ಟ್ರೈ ಮಾಡಿ. ಇದಕ್ಕೆ orangemarmalade ಅಂತಲೂ ಹೇಳ್ತಾರೆ. ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.